ಸಿಎಂ ಬದಲಾವಣೆ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದಾವೆ ಇನ್ನೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಕೆಲವೊಂದಿಷ್ಟು ದಲಿತ ನಾಯಕರನ್ನ ಭೇಟಿ ಆಗ್ತಾ ಇದಾರೆ ಚರ್ಚೆಗಳು ನಡೀತಾ ಇದಾರೆ ಏನ್ ಆಗ್ತಾ ಇದೆ ನೋಡಿ ಯಾರು ಏನ್ ಮಾಡ ಯಾರು ಅವ್ರವ್ರ ಆಸೆ ಅವ್ರವ್ರ ಪ್ರಯತ್ನ ಅದು ಅವ್ರವ್ರಿಗೆ ಬಿಟ್ಟಂತ ಅದು ಆದ್ರೆ ಎ ಐ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೂ ಶ್ರೀಯುತ ರಾಹುಲ್ ಗಾಂಧಿ ಅವರು ಮತ್ತು ಶ್ರೀಯುತ ಕೆ ಸಿ ವೇಣುಗೋಪಾಲ್ ಅವರು ಇವರು ನಮ್ಮ ಪಕ್ಷದ ಉನ್ನತ ಮಟ್ಟದಲ್ಲಿ ಇರ್ತಕ್ಕಂತ ಅವರು ಒಬ್ರು ಅಧ್ಯಕ್ಷರಾಗಿದ್ದಾರೆ ಒಬ್ರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಸಂಸತ್ ನಲ್ಲಿ ಇನ್ನೊಬ್ಬರು ಸಂಘಟನಾ ಕಾರ್ಯದರ್ಶಿಗಳು ಆಗಿದ್ದಾರೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಇದು ನಾವೆಲ್ಲರೂ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ದೇವೆ ಕಾಂಗ್ರೆಸ್ ವರಿಷ್ಠ ಮಂಡಳಿ ಸಿದ್ದರಾಮಯ್ಯನವರ ಜೊತೆಗೆ ಇದೆ ಅನ್ನೋದನ್ನ ಅವರು ನಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ಸೊ ಹಾಗಾಗಿ ಯಾವುದೇ ಬದಲಾವಣೆ ಅನ್ನುವಂತಹದ್ದು ಇದೆಲ್ಲೂ ಕೂಡ ಊಹೆ ಹಾಗೂ ಕಲ್ಪನೆ ಕಾಂಗ್ರೆಸ್ನ ಮೇಲಿನ ನಾಯಕತ್ವ ಇವತ್ತು ಸಿದ್ದರಾಮಯ್ಯನವರ ಜೊತೆಗೆ ಇದೆ ಇದರಲ್ಲಿ ನನಗೂ ಕೂಡ ವೈಯಕ್ತಿಕವಾಗಿ ನೂರಕ್ಕೆ ನೂರು ಭರವಸೆ ಇದೆ ಹಾಗಾಗಿ ಯಾರ್ಯಾರು ಏನೇನು ಪ್ರಯತ್ನ ಮಾಡ್ತಾರೆ ಅದು ಅವರವರ ವೈಯಕ್ತಿಕ ವಿಷಯ ಬಿಟ್ರೆ ಪಕ್ಷದ ಹಂತದಲ್ಲಿ ಯಾವುದೇ ಬದಲಾವಣೆ ವಿಷಯ ಇಲ್ಲ ಕೃಷ್ಣ ಬೈರೇಗೌಡರು ಕೂಡ ಸಿಎಂ ನಂತರ ಒಳ್ಳೆ ವರ್ಕರ್ ಅನ್ನುವಂತಹ ಮಾತುಗಳು ಕೂಡ ನಿಮ್ಮ ಶಾಸಕರು ಹಾಡಿ ಹೋಗುತ್ತಾ ಇದ್ದಾರೆ ಸೊ ಬದಲಾವಣೆ ಅಂತ ಬಂದಾಗ ಕೃಷ್ಣ ಬೈರೇಗೌಡರ ಹೆಸರು ಕೂಡ ಬರ್ಬೋದಾ ಮುನ್ನಲೆಗೆ ನೋಡಿ ನಾನು ಜನ ನನಗೆ ಆರು ಬಾರಿ ಶಾಸಕರನ್ನಾಗಿ ಮಾಡಿದ್ದಾರೆ ಕರ್ನಾಟಕದಲ್ಲಿ ನನ್ನ ತಂದೆ ತಾಯಿ ಪುಣ್ಯ ನನಗೆ ಸಿಕ್ಕಿದೆ ಲಾಭ ಇದಕ್ಕಿಂತ ಜೀವನದಲ್ಲಿ ನಮ್ಗೆ ಇನ್ನೇನ್ ಬೇಕು ಕಾಂಗ್ರೆಸ್ ಪಕ್ಷ ನನ್ನನ್ನ ಮೂರು ಬಾರಿ ಮಂತ್ರಿ ಮಾಡಿದೆ ಐದು ವರ್ಷ ಕೃಷಿ ಮಂತ್ರಿಯಾಗಿ ಸಂಪೂರ್ಣ ಅವಧಿಗೆ ಕೆಲಸ ಮಾಡುದು ನಾನು ಒಬ್ಬನೇ ಅನ್ಸುತ್ತೆ ನಲ್ವತ್ತು ವರ್ಷದ ಇತಿಹಾಸದಲ್ಲಿ ಇನ್ನೆಲ್ಲ ಎರಡು ವರ್ಷ ಮೂರು ವರ್ಷ ಆರ್ ಡಿ ಪಿ ಆರ್ ಸಚಿವನಾಗಿ ಕೆಲಸ ಮಾಡಿದ್ದೇನೆ ಇವತ್ತು ಕಂದಾಯ ಸಚಿವನಾಗಿ ಕೆಲಸ ಮಾಡೋ ಅವಕಾಶ ಪಕ್ಷ ಕೊಟ್ಟಿದೆ ಕೈ ತುಂಬಾ ಕೆಲಸ ಇದೆ ನನ್ಗೆ ಇಪ್ಪತ್ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಲ್ಲ ನಲ್ವತ್ತೆಂಟು ಗಂಟೆ ಇದ್ರೂ ಕೂಡ ಸಾಲೋದಿಲ್ಲ ಅಷ್ಟು ಕೆಲಸ ಇದೆ ನಮ್ಮ ಅಧಿಕಾರಿಗಳೇ ನಮ್ಗೆ ಕೆಲಸದ ಒತ್ತಡ ಜಾಸ್ತಿ ಆಗ್ಬಿಟ್ಟಿದೆ ನೀವು ಬಂದ ಮೇಲೆ ಅಂತ ನನ್ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಇಷ್ಟೆಲ್ಲ ಇರೋವಾಗ ಯಾಕೆ ಇರೋ ಕೆಲಸ ಮಾಡೋಣ ಕೈಗೆ ಸಿಕ್ಕಿದ್ರಲ್ಲಿ ಏನೋ ಒಂದಷ್ಟು ಕೆಲಸ ಮಾಡಿದ್ರೆ ಹೇಳ್ತಾನೆ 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 ಇರೋದ್ರಲ್ಲಿ ನಾವು ಕೆಲಸ ಮಾಡಿ ಏನೋ ಜನಕ್ಕೆ ಒಂದು ಕೈಲಾದಷ್ಟು ಅಳಿಲು ಸೇವೆ ಮಾಡಿದ್ರೆ ಅದೇ ಸೌಭಾಗ್ಯ ನಮ್ಮ ಪಾಲಿಗೆ ಪ್ಲಸ್ ನನ್ ಪಕ್ಷದಲ್ಲಿ ನನಗೆ ಇಲ್ಲಿವರೆಗೂ ಕೂಡ ಎಐ ಸಿ ಸಿ ಅಧ್ಯಕ್ಷರಿಂದ ಹಿಡಿದು ಯಾರೇ ಪಕ್ಷದ ಪದಾಧಿಕಾರಿ ಇರಲಿ ಮುಖ್ಯಮಂತ್ರಿಗಳೇ ಇರಲಿ ವೈಯಕ್ತಿಕವಾಗಿ ನನಗೆ ಗೌರವ ಕೊಟ್ಟಿದ್ದಾರೆ ಆ ಗೌರವದ ಮುಂದೆ ಯಾವ ಅಧಿಕಾರನು ಕೂಡ ಸಮ ಅಲ್ಲ ಸೊ ನನಗೆ ಏನೆಲ್ಲ ಸಿಗಬೇಕು ಅದೆಲ್ಲವೂ ಕೂಡ ಸಿಕ್ಕಿದೆ ಸೊ ನಾನು ಇನ್ಯಾವುದಕ್ಕೂ ಆತರ ನನ್ನ ಕೆಲಸ ಏನ್ ಪಕ್ಷ ನನ್ಗೆ ಮುಖ್ಯಮಂತ್ರಿಗಳು ಕೆಲಸ ಕೊಟ್ಟಿದ್ದಾರೆ ಆ ಕೆಲಸ ಮಾಡ್ತಾ ಇದ್ದೇನೆ ಇವತ್ತು ನೀವು ಇಷ್ಟೆಲ್ಲ ಗೊಂದಲ ಅಂತ ಇದ್ದೀರಾ ನಾನು ಇವತ್ತು ಇಲ್ಲಿ ಕಿತ್ತೂರ್ನಲ್ಲಿ ಇದ್ದೇನೆ ಮಧ್ಯಾಹ್ನ ಕಾರವಾರದಲ್ಲಿದ್ದೇನೆ ನನ್ ಕೆಲಸ ನಾನು ಮಾಡ್ತಾ ಇದ್ದೇನೆ ಯಾಕಂದ್ರೆ ನಮಗೆ ಏನೋ ಸಿಕ್ಕಿರೋ ಅವಕಾಶದಲ್ಲಿ ಕೆಲಸ ಮಾಡಬೇಕು ನನ್ನ ಪಕ್ಷ ನನಗೆ ವೈಯಕ್ತಿಕವಾಗಿ ಗೌರವವಾಗಿ ನಡೆಸ್ಕೊಂಡಿದೆ ಪಕ್ಷದಲ್ಲಿ ನನ್ಗೆ ಗೌರವ ಇದೆ ಅದಕ್ಕಿಂತ ಬೇರೆ ಆಸೆ ಯಾವುದೂ ಇಲ್ಲ ನಮ್ಗೆ